ಹಲೋ ಎವ್ರಿವನ್, ಇವತ್ತಿನ ದಿವಸ ನಾವು ಕನ್ನಡದಲ್ಲಿ ತುಂಬ ಮುಖ್ಯವಾದಂತಹ ವಿರುದ್ಧಾರ್ಥಕ ಪದಗಳನ್ನ ನೋಡ್ತಿದ್ದೇವೆ. ಅದರಲ್ಲೂ ಇದರಲ್ಲಿ ಒಟ್ಟಾರೆಯಾಗಿ 360 ವಿರುದ್ಧಾರ್ಥಕ ಪದಗಳಿದ್ದಾವೆ. ಇದರಲ್ಲಿ ಒಂದು ನೋಡಿಕೊಂಡ್ರೆ ಸಾಕು, ನೀವು ಎಲ್ಲಿ ಹೋಗಿ ನೋಡಬೇಕು ಅನ್ನೋ ಅವಶ್ಯಕತೆಯೇ ಇಲ್ಲ. 360 ವಿರುದ್ಧಾರ್ಥಕ ಪದಗಳಿದ್ದಾವೆ. ತುಂಬ ಬಹಳ ಬಹಳ ಅಂದರೆ ಮುಖ್ಯವಾದದ್ದು, ತುಂಬ ಚೆನ್ನಾಗಿದೆ, ಈಸಿಯಾಗೂ ಕೂಡ ಇದೆ. ನೋಡಿ, ಉಪಯೋಗಿಸ್ಕೊಳ್ಳಿ, ಚೆನ್ನಾಗಿ ಎಕ್ಸಾಮ್ನ ಬರೀರಿ. ಎಲ್ಲ ಥರ ಕಾಂಪಿಟೇಟಿವ್ ಎಕ್ಸಾಮ್ಗೂ ತುಂಬ ಯೂಸ್ಫುಲ್ ಆಗಿದೆ. FDA, SDA ಆಗಿರ್ಬೋದು, PDO, village accountant, ಯಾವುದೇ ಎಕ್ಸಾಮ್ಗಾಗಿರ್ಬೋದು, ಕನ್ನಡ ಸಬ್ಜೆಕ್ಟ್ ಬಂತು ಅಂದರೆ, ಅದರಲ್ಲೂ ಕನ್ನಡ ಕಂಪಲ್ಸರಿ ಎಕ್ಸಾಮಲ್ಲಂತೂ ಒಂದು ಕ್ವಶನ್ ಇದ್ದೇ ಇರುತ್ತೆ. ಸುಮ್ಮನೆ ಒಂದೊಂದು ಮಾರ್ಕ್ಸ್ ಕೂಡ ತುಂಬ ಮುಖ್ಯ ಆಗುತ್ತೆ. ನೀವೇ ಯೋಚನೆ ಮಾಡಿ, ಎಲ್ಲ ಕಂಪ್ಲೀಟಾಗಿ ನೋಡಿ, ತುಂಬ ಮುಖ್ಯವಾಗಿರುವಂಥದ್ದು ನಿಮಗೆ ಯೂಸ್ ಆಗಿರುತ್ತೆ. ಓಕೆ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ಬೇಗ ಬೇಗ ಮಾಡ್ತೀನಿ, ಯಾಕಂದರೆ ಟೈಮ್ ವೇಸ್ಟ್ ಆಗಬಾರ್ದಲ್ವಾ, ಸೊ ಅದರಿಂದ ಡನ್. ಅಂಕುಶ ವಿರುದ್ಧಾರ್ಥಕ ಪದ ನಿರಂಕುಶ. ಹಾಗೆ ಒಂದೊಂದಾಗೆ ಹೇಳ್ಕೊಂಡು ಹೋಗ್ತೀನಿ. ಅಂಗ ಅನಂಗ, ಅಂಗಾತ ಬೋರಲು, ಅಂಗೀಕರಿಸು ತಿರಸ್ಕರಿಸು, ಅಂತ ಅನಂತ, ಅಂತರಂಗ ಬಹಿರಂಗ, ಅಂತರ್ಮುಖ ಬಹಿರ್ಮುಖ, ಅಂತರ್ವಾಣಿ ಬಹಿರ್ವಾಣಿ, ಅಂಧಕಾರ ಬೆಳಕು, ಅಕ್ಷರತೆ ಅನಕ್ಷರತೆ, ಅಕ್ಷಾಂಶ ರೇಖಾಂಶ, ಅಕಾಮ ಸಕಾಮ, ಅಂಕುಚನ ಪ್ರಸರಣ, ಹಗ್ಗ ತುಟ್ಟಿ, ಅಗ್ನಿ ನಿರಗ್ನಿ, ಅಗತ ಅನಾಗತ, ಅಗ ಅನಗ, ಅಚಲ ಚಂಚಲ, ಅಜ್ಞ ಸುಜ್ಞ, ಅತಿಥಿ ಅತಿಥೇಯ, ಅತಿವೃಷ್ಟಿ ಅನಾವೃಷ್ಟಿ, ಅತಿಶಯ ಅನತಿಶಯ, ಅಧ್ಯಯನ ಅನಧ್ಯಯನ, ಅನನ್ಯ ಸಾಮಾನ್ಯ, ಅನುಭವ ಅನಾನುಭವ, ಅನುರಕ್ತಿ ವಿರಕ್ತಿ, ಅನುಲೋಮ ವಿಲೋಮ, ಅಪೂರ್ಣ ಪರಿಪೂರ್ಣ, ಅಪೇಕ್ಷಿತ ಅನಪೇಕ್ಷಿತ, ಅಪೇಕ್ಷೆ ನಿರಪೇಕ್ಷೆ, ಅಬಲೆ ಸಬಲೆ, ಅಭಿಮಾನ ನಿರಭಿಮಾನ, ಅಭಿಮುಖ ವಿಮುಖ, ಅಭಿಷಿಕ್ತ ಅನಭಿಷಿಕ್ತ, ಅರ್ಥ ಅನರ್ಥ ಅಥವಾ ನಿರರ್ಥ, ಅರಿವು ಮುರಿವು, ಅಸ್ತಮ ಉದಯ, ಅಸೂಯೆ ಅನಸೂಯೆ, ಅಹಂಕಾರ ನಿರಹಂಕಾರ, ಹಳ್ಳದೆ ಎಂಟೆದೆ, ಅಳಿ ಉಳಿ, ಆಕಸ್ಮಿಕ ನಿರೀಕ್ಷಿತ, ಆಕೃತಿ ನಿರಾಕೃತಿ, ಆಗಮನ ನಿರ್ಗಮನ, ಆಚಾರ ಅನಾಚಾರ, ಆತಂಕ ಆತಂಕ ನಿರಾತಂಕ, ಕಪಟ ನಿಷ್ಕಪಟ, ಕರಾರು ತಕರಾರು, ಕರಿಯ ಬಿಳಿಯ, ಕರುಣೆ ನಿಷ್ಕರುಣೆ, ಕಲಾವಿದ ಕಲಾವಿಹೀನ, ಕಳಂಕ ನಿಷ್ಕಳಂಕ, ಕಾಡು ನಾಡು, ಕಾರ್ಯ ಅಕಾರ್ಯ, ಕಾರಣ ನಿಷ್ಕಾರಣ, ಕಾಲ ಅಕಾಲ, ಕೀರ್ತಿ ಅಪಕೀರ್ತಿ, ಕೂಡು ಹಗಲು, ಕೃತಕ ನೈಸರ್ಗಿಕ, ಕೃತಜ್ಞ ಕೃತಘ್ನ, ಕೃಪಣ ಉದಾರ, ಕೃಪೆ ಅವಕೃಪೆ, ಕೊಂಡಾಟ ತೆಗಳಾಟ, ಕೊರತೆ ಹೆಚ್ಚಳ, ಕೊಲ್ಲು ಕಾಯು, ಕೋಮಲ ಕಠಿಣ, ಕೌಮಾರ್ಯ ಮುಪ್ಪು, ಖಂಡನೆ ಮಂಡನೆ, ಖ್ಯಾತಿ ಅಪಖ್ಯಾತಿ, ಗಂಡಸು ಗಡಸು, ಸಾರಿ ಅದು ಗಡಸು, ಗಡಸು ಅಂದರೆ ಹಾರ್ಡ್ ಆಗಿರೋಂಥದ್ದು, ವಿರುದ್ಧ ಪದ ಮೃದು, ಗಣಿತ ಅಗಣಿತ, ಅದರ ನಿರಾಧಾರ, ಆದಾಯ ವೆಚ್ಚ, ಆದಿ ಅನಾದಿ ಅಥವಾ ಅಂತ್ಯ. ಆದಿ ಅಂತ್ಯ ಚೆನ್ನಾಗಿ ಮ್ಯಾಚ್ ಆಗುವಂಥದ್ದು. ಅಕಸ್ಮಾತ್ ಅಂತ್ಯ ಕೊಟ್ಟಿಲ್ಲ ಅಂದರೆ ಏನು ಅಂತ ಕನ್ಫ್ಯೂಷನ್ ಮಾಡ್ಕೊಬೇಡಿ, ಅನಾದಿ ಅಂತಲೂ ಆಗುತ್ತೆ. ಆಭರಣ ನಿರಾಭರಣ, ಆಮಿಷ ನಿರಾಮಿಷ, ಆಯಾತ ನಿರ್ಯಾತ, ಆರಂಭ ಮುಕ್ತಾಯ, ಆರ್ಧ ಶುಷ್ಕ, ಆರ್ಯ ಅನಾರ್ಯ, ಆರೋಗ್ಯ ಅನಾರೋಗ್ಯ, ಆರೋಹಣ ಅವರೋಹಣ, ಆಶ್ರಯ ನಿರಾಶ್ರಯ, ಆಶ್ರಿತ ನಿರಾಶ್ರಿತ, ಆಸ್ತಿಕ ನಾಸ್ತಿಕ, ಆಹಾರ ನಿರಾಹಾರ, ಇಹ ಪರ, ಉಚ್ಚ ನೀಚ, ಉತ್ಕರ್ಷ ಅಪಕರ್ಷ, ಉತ್ತಮ ಅಧಮ, ಉತ್ಪತ್ತಿ ನಾಶ, ಉತ್ಸರ್ಪಿಣಿ ಅವಸರ್ಪಿಣಿ, ಉದ್ಯೋಗ ನಿರುದ್ಯೋಗ, ಉದ್ವಿಗ್ನ ನಿರುದ್ವಿಗ್ನ, ಉದ್ವೇಗ ನಿರುದ್ವೇಗ, ಉದಾತ್ತ ಅನುದಾತ್ತ.
ಉದಾರ ಜಿಪುಣ, ಉಪಕಾರ ಅಪಕಾರ, ಉಪಕಾರಿ ಅಪಕಾರಿ, ಉಪಚರಿಸು ಅಪಚರಿಸು, ಉಪಮ ಅನುಪಮ, ಉಪಲಬ್ಧ ಅನುಪಲಬ್ಧ, ಉಪಸ್ಥಿತಿ ಅನುಪಸ್ಥಿತಿ, ಉಷೆ ನಿಶೆ, ಊರ್ಜಿತ ಅನೂರ್ಜಿತ, ಊರ್ಧ್ವ ಅಧೋ. ಊರ್ಧ್ವಮುಖ ಅಂತಲೂ ಕೇಳ್ತಾರೆ ಒಂದೊಂದು ಸಲ, ಊರ್ಧ್ವಮುಖ ಅಧೋಮುಖ ಅಂತ ಬರುತ್ತೆ. ಅದು ಕೂಡ ಇಂಪಾರ್ಟೆಂಟ್, ಆಲ್ಮೋಸ್ಟ್ ಎಲ್ಲ ಎಕ್ಸಾಮ್ಸಲ್ಲೂ ಕೇಳ್ತಾ ಇರ್ತಿರ್ತಾರೆ ಇದು ಕ್ವಶನ್. ಎಡ ಬಲ, ಏಕ ಅನೇಕ, ಒಣ ಹಸಿ, ಒಮ್ಮನಸು ಇಮ್ಮನಸು, ಒರಟು ನಯ, ಔದಾರ್ಯ ಅನೌದಾರ್ಯ, ಔಪಚಾರಿಕ ಅನೌಪಚಾರಿಕ, ಕ್ರಿಯೆ ನಿಷ್ಕ್ರಿಯೆ, ಕ್ರೋಧ ಶಾಂತ, ಕ್ಷುದೆ ಸಂತೃಪ್ತಿ, ಕ್ಷಮೆ ಅಕ್ಷಮ್ಯ, ಕ್ಷಮ್ಯ ಅದು ಕ್ಷಮೆ ಅಲ್ಲ, ಸಾರಿ, ಕ್ಷಮ್ಯ ಅಕ್ಷಮ್ಯ, ಕ್ಷಯ ಅಕ್ಷಯ, ಕ್ಷರ ಅಕ್ಷರ, ಕಠೋರ ಮೃದು, ಕನಸು ನನಸು. ಪ್ರಸ್ತುತ ಅಪ್ರಸ್ತುತ, ಪ್ರಾಚೀನ ಅರ್ವಾಚೀನ, ಪ್ರೇಮ ದ್ವೇಷ, ಪಕ್ವ ಅಪಕ್ವ, ಪಚನ ಅಪಚನ, ಪಡಿನುಡಿ ಒಡನುಡಿ, ಪತಿತ ಪಾವನ, ಪಥ ಅಪಥ, ಪಥ್ಯ ಅಪಥ್ಯ, ಪರ ಅಪರ, ಪರಕೀಯ ಸ್ವಕೀಯ, ಪರಾಕ್ರಮಿ ಹೇಡಿ, ಪರಾಜಿತ ವಿಜೇತ, ಪರಿಚಿತ ಅಪರಿಚಿತ, ಪರಿಪಾಲಿಸು ಉಲ್ಲಂಘಿಸು, ಪಾಠ ಅಪಪಾಠ, ಪಾಪ ಪುಣ್ಯ, ಪಿಂಗತೆ ಮುಂಗತೆ, ಪಿಂದೆಸೆ ಮುಂದೆಸೆ, ಪುತ್ರ ಅಪುತ್ರ, ಪೂಜನೀಯ ನಿಂದನೀಯ, ಫಲ ನಿಷ್ಫಲ, ಬಾಧಕ ಸಾಧಕ, ಬಾಲ ವೃದ್ಧ, ಬಿಂಬ ಪ್ರತಿಬಿಂಬ.
ಜಾತ ಅಜಾತ, ಜರ ಅಜರ, ಜೀರ್ಣ ಅಜೀರ್ಣ, ಜೋಡಿ ಇಜ್ಜೋಡಿ, ಟೊಳ್ಳು ಗಟ್ಟಿ, ತಂಪು ಬಿಸಿ, ತ್ಯಾಗ ಭೋಗ, ತಜ್ಞ ಅಜ್ಞ, ತರ್ಕ ವಿತರ್ಕ, ತಾರಕ ಮಾರಕ, ತಿಟ್ಟು ನುಗ್ಗು, ತೀತ ಅತೀತ, ತೀವ್ರ ಮಂದ, ತುಮುಲ ನಿರಾಳ, ತೃಪ್ತಿ ಅತೃಪ್ತಿ, ತೆಂಕಣ ಬಡಗಣ, ತೇಲು ಮುಳುಗು, ದ್ವಿತೀಯ ಅದ್ವಿತೀಯ, ದಕ್ಷ ಅದಕ್ಷ, ದಯೆ ನಿರ್ದಯೆ, ದಶ ಅಪದಶ, ದಾಸ್ಯ ವಿವೇಚನೆ, ದಿಟ ಸಟ, ದೀನ ದಾನ. ದೇವ ದಾನವ, ದೇವತೆ ರಾಕ್ಷಸ, ದೇಶ ವಿದೇಶ, ದೊರಗು ಕೋಮಲ, ಧ್ರುವ ಅಧ್ರುವ, ಧ್ವಂಸ ಅಪಧ್ವಂಸ, ಧನ ನಿರ್ಧನ, ಧರ್ಮ ಅಧರ್ಮ, ಧೈರ್ಯ ಅಧೈರ್ಯ, ನಂಬಿಕೆ ಅಪನಂಬಿಕೆ, ನ್ಯಾಯ ಅನ್ಯಾಯ, ನಗು ಅಳು, ನಾಕ ನರಕ, ನಾಗರಿಕ ಅನಾಗರಿಕ, ನಾಮಧೇಯ ಅನಾಮಧೇಯ, ನಿಂದೆ ಅಪನಿಂದೆ, ನಿತ್ಯ ಅನಿತ್ಯ, ನೀತಿ ಅನೀತಿ, ನೇರ ವಕ್ರ, ನೋವು ನಲಿವು, ಪ್ರಚಾರ ಅಪಪ್ರಚಾರ, ಪ್ರಧಾನ ಗೌಣ, ಪ್ರಬುದ್ಧ ಅಪ್ರಬುದ್ಧ, ಪ್ರಯತ್ನ ಅಪ್ರಯತ್ನ, ರೂಪ ಕುರೂಪ, ಲಕ್ಷ ಅಲಕ್ಷ, ಲಾಭ ನಷ್ಟ, ವ್ಯಕ್ತ ಅವ್ಯಕ್ತ, ವ್ಯಯ ಅಪವ್ಯಯ, ವ್ಯಸನ ದುರ್ವ್ಯಸನ, ವಕ್ರ ಸರಳ ಅಥವಾ ನೇರ ಅಂತ ಕೂಡ ಸಾಧ್ಯ ಆಗುತ್ತೆ. ವಕ್ರ ನೇರ ಸಾಮಾನ್ಯವಾಗಿ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಅಕಸ್ಮಾತ್ ಏನಾದರೂ ನೇರ ಕೊಟ್ಟಿಲ್ಲ ಅಂತೇಳಿದ್ರೆ ಮಾತ್ರ ಸರಳ ಅಂತ ತಗೊಳ್ಳಿ, ಓಕೆನಾ?
ವಚನೀಯ ಅನಿರ್ವಚನೀಯ, ವದ್ಯ ಅನವದ್ಯ, ವರ ಶಾಪ, ವರ್ಗೀಯ ಅವರ್ಗೀಯ, ವರ್ಧಂತಿ ಜಯಂತಿ, ವಾಚ್ಯ ಅವಾಚ್ಯ, ವಾಹಕ ಅವಾಹಕ, ವಿಕ್ರ ಖರೀದಿ, ವಿದ್ರೂಪ ತದ್ರೂಪ, ವಿಭಕ್ತ ಅವಿಭಕ್ತ, ವಿವೇಕ ಅವಿವೇಕ, ವಿಸ್ತಾರ ಸಂಕ್ಷಿಪ್ತ, ವೃದ್ಧಿ ಕ್ಷಯ, ಶ್ರೀಮಂತ ಬಡವ, ಶ್ವೇತ ಶ್ಯಾಮ ಅಥವಾ ಕೃಷ್ಣ ಅಂತಾಗುತ್ತೆ. ಶ್ವೇತ ಕೃಷ್ಣ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಅಕಸ್ಮಾತ್ ಏನಾದರೂ ಕೃಷ್ಣ ಕೊಟ್ಟಿಲ್ಲ, ಶ್ಯಾಮ ಕೊಟ್ಟಿದ್ದಾರೆ ಅಂದರೆ ಶ್ಯಾಮ ಹಾಕಿ, ಶ್ಯಾಮ ಕೊಟ್ಟಿಲ್ಲ ಕೃಷ್ಣ ಕೊಟ್ಟಿದ್ದಾರೆ ಅಂದರೆ ಕೃಷ್ಣ ಹಾಕಿ ಅಷ್ಟೆ. ಶಕುನ ಅಪಶಕುನ, ಶಾಶ್ವತ ನಶ್ವರ, ಶೀತ ದುಗ್ಧ, ಶೀಲ ಅಶ್ಲೀಲ, ಶುದ್ಧ ಅಶುದ್ಧ, ಶೂರ ಹೇಡಿ, ಶೇಷ ನಿಶೇಷ, ಶೋಕ ಸಂತೋಷ, ಸಂಕ್ಷಿಪ್ತ ವಿಶಾಲ, ಸಂಗತ ಅಸಂಗತ, ಸಂತುಷ್ಟ ಅಸಂತುಷ್ಟ, ಸಂಭವ ಅಸಂಭವ, ಸಂಸ್ಕೃತ ಅಸಂಸ್ಕೃತ, ಸ್ಥಾಪಕ ಭಂಜಕ, ಸ್ನೇಹಿತ ವೈರಿ, ಸ್ಪಷ್ಟ ಅಸ್ಪಷ್ಟ, ಸ್ವರ ಅಪಸ್ವರ, ಸ್ವಸ್ಥ ಅಸ್ವಸ್ಥ, ಸ್ವಾತಂತ್ರ್ಯ ಪರಾತಂತ್ರ, ಸದ್ಗತಿ ದುರ್ಗತಿ, ಸಮಾಗಮ ವಿಯೋಗ, ಸಹ್ಯ ಅಸಹ್ಯ, ಸಹಜ ಅಸಹಜ, ಸಹನೆ ಅಸಹನೆ, ಸಾಕ್ಷರತೆ ನಿರಕ್ಷರತೆ, ಸಾಕಾರ ನಿರಾಕಾರ, ಸಾತ್ವಿಕ ತಾಮಸ, ಸಾರ್ಥಕ ನಿರರ್ಥಕ. ಸೊ ಇಷ್ಟೊತ್ತು ಮಾಡಿರುವಂತಹ ವಿರುದ್ಧಾರ್ಥಕ ಪದಗಳು ತುಂಬ ಸಾರ್ಥಕ ಆಗಿದೆ ಅಂದ್ಕೊಳ್ತೀನಿ. 360 ವಿರುದ್ಧಾರ್ಥಕ ಪದಗಳನ್ನು ನೀವು ನೋಡಿದ್ದೀರಾ. ಇದು ತುಂಬ ಮುಖ್ಯವಾಗಿರುವಂಥ ವಿರುದ್ಧಾರ್ಥಕ ಪದಗಳಂತ ನೀವು ನೋಡಿದ ತಕ್ಷಣವೇ ಗೊತ್ತಾಗುತ್ತೆ. ಯಾವುದೇ ಟೆನ್ಷನ್ ಇಲ್ದಿರ ಆರಾಮಾಗಿ ಕೇವಲ ಕೇವಲ 15 ನಿಮಿಷಗಳಲ್ಲಿ ನಿಮಗೆ 360 ವಿರುದ್ಧಾರ್ಥಕ ಪದಗಳನ್ನ ಕೊಟ್ಟಿದ್ದೀನಿ. ಚೆನ್ನಾಗಿ ಓದ್ಕೊಳ್ಳಿ, ಚೆನ್ನಾಗಿ ಎಕ್ಸಾಮ್ ಬರೀರಿ, ಒಳ್ಳೆ ಸ್ಕೋರ್ ತೆಗಿಬೋದು ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಮುಖ್ಯವಾಗಿ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಇದನ್ನು ಶೇರ್ ಮಾಡಿ, ಅವರು ಕೂಡ ಉಪಯೋಗಿಸ್ಕೊಳ್ಳಿ, ಅವರು ಕೂಡ ಎಕ್ಸಾಮ್ ಚೆನ್ನಾಗಿ ಮಾಡಲಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಕ್ತಾಯ ಮಾಡ್ತಾಯಿದ್ದೀನಿ. Thank you, bye bye, take care.